ಇಡ್ಲಿ ಬೆಣ್ಣೆ ಫಸ್ಟ್ ಟೇಸ್ಟ್ ಮಾಡ್ತಾ ಇದೀನಿ. ಆಕ್ಚುಲಿ ನೋಡಕ್ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಚಟ್ನಿ ನೀರ್ ನೀರಾಗಿದೆ, ಬಟ್ ನೋಡಕ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇಡ್ಲಿ ಕನ್ಸಿಸ್ಟೆನ್ಸಿ, ಸೈಜು ಎಲ್ಲ ಪರ್ಫೆಕ್ಟ್ ಆಗಿದೆ.
ಆಹಾ, ಬಿಸಿ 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 ಮಂಗಳೂರು ಬಜ್ಜಿ, ಗೋಲಿ ಬಜ್ಜಿ.
ಬಿಸಿಬೇಳೆ ಬಾತು ವಿತ್ ಅವಲಕ್ಕಿ ಬೂಂದಿ ಕೊಟ್ಟಿದ್ದಾರೆ ಇವರು. ಉಪ್ಪಿಟ್ಟು ತಿನ್ನುವ ಸಮಯ. ಉಪ್ಪಿಟ್ಟು ನೋಡಿ, ಚೆನ್ನಾಗಿ ಕಾಯಿ ತುರಿ ಹಾಕಿ. ವಡೆ 20 ರೂಪಾಯಿಗೆ ಕ್ವೈಟ್ ಗುಡ್ ಸೈಜ್ ಅಲ್ವಾ ಇದು? ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ Roopa Prabhakar ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾವುಗಳು ಅಂದ್ರೆ ನಾನು, ಪ್ರಶಾಂತ್ ಮತ್ತೆ ಆಲಾಪು ಬಂದಿದ್ದಾನೆ. ಇವತ್ತು ನಾವು ಗಿರಿನಗರ 50 ಫೀಟ್ ಹನುಮಂತ ನಗರ್ ರೋಡ್ ಇದು. ಮೈನ್ ರೋಡಲ್ಲೇ ಇದೀವಿ. ಮೈನ್ ರೋಡಲ್ಲಿ ಐತಾಳ್ಸ್ ಮಿತ್ರಕೂಟಕ್ಕೆ ಬಂದಿದೀವಿ. ಸೊ ಈ ಐತಾಳ್ಸ್ ಮಿತ್ರಕೂಟಲ್ಲಿ ಏನೇನ್ ಸಿಗತ್ತೆ, ಬೆಲೆ ಹೇಗಿದೆ, ರುಚಿ ಹೇಗಿದೆ, ಎಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋನಲ್ಲಿ ನೋಡ್ತಾ ಹೋಗೋಣ. ಅಕಸ್ಮಾತ್ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಚಾನೆಲ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ ಲೈಕ್ ಮಾಡ್ತಾ ಇದ್ರೆ ನನಗೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡೋದಕ್ಕೆ ಹುಮ್ಮಸ್ ಬರ್ತಾ ಇರತ್ತೆ. ನಿಮಗೆಲ್ಲ ಇಷ್ಟ ಆಗ್ತಿದೆ ನನ್ನ ಕಂಟೆಂಟು ಅಂತ ನಂಬಿ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡಬಹುದು, ಸರಿನಾ? ಹಾಗಿದ್ರೆ ತಡ ಯಾಕೆ, ಬನ್ನಿ ಇವತ್ತು ಐತಾಳ್ಸ್ ಮಿತ್ರಕೂಟದ ಒಳಗೆ ಹೋಗೋಣ ಅಂತೆ. ನಾನೀಗ ಏನೇನ್ ತಗೊಂಡಿದ್ದೀನಿ ಅಂದ್ರೆ ಒಂದ್ ಪ್ಲೇಟ್ ಇಡ್ಲಿ, ಓಕೆ, 2 ಇಡ್ಲಿಗೆ 24 ರೂಪಾಯಿ, ಮತ್ತೆ ಬೆಣ್ಣೆ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಅದಕ್ಕೆ 7 ರೂಪಾಯಿ, which is quite good because ಬೇರೆ ಕಡೆ ಎಲ್ಲ ಬೆಣ್ಣೆ ಒಂದಕ್ಕೆ 10 ರೂಪಾಯಿ ತನಕ ಚಾರ್ಜ್ ಮಾಡ್ತಾರೆ. ಸೊ ಇವ್ರು 7 ರೂಪಾಯಿ ಚಾರ್ಜ್ ಮಾಡಿದ್ದಾರೆ, ಗುಡ್. ಆಮೇಲೆ ವಡೆ ಒಂದಕ್ಕೆ 20 ರೂಪಾಯಿ, ಬಿಸಿಬೇಳೆ ಬಾತು ಅಥವಾ ಪೊಂಗಲ್ ಯಾವ್ದು ತಗೊಂಡ್ರು 40 ರೂಪಾಯಿ, ಮತ್ತೆ ಖಾರ ಬಾತು 25 ರೂಪಾಯಿ, ಕಾಫಿ ತಗೊಂಡಿದ್ದೀನಿ 10 ರೂಪಾಯಿ. ಸೊ ಟೋಟಲ್ ಆಗಿ 126 ರೂಪಾಯಿ ಆಗಿದೆ. ಸೊ ಒಂದೊಂದೇ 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 ತಿಂತಾ ಹೋಗೋಣ. ಫಸ್ಟು ಇಡ್ಲಿ ವಡೆ, ಓಕೆನಾ? ಬನ್ನಿ ನೋಡಿ, ವಡೆ, ಉಪ್ಪಿಟ್ಟು, ಇಡ್ಲಿ ಮತ್ತೆ ಬೆಣ್ಣೆ, ಆಯ್ತಾ? ಉಪ್ಪಿಟ್ಟು ಸಿಗುತ್ತೆ, ಖಾರ ಬಾತು ಸಿಗುತ್ತೆ ಇಲ್ಲಿ. ನಾವು ಉಪ್ಪಿಟ್ಟು ತಗೊಂಡ್ವಿ. ಯಾಕೋ ಇವತ್ತು ಉಪ್ಪಿಟ್ಟು ದಿನಾಚರಣೆ ಅನ್ಸುತ್ತೆ. ಬೆಳಗ್ಗೆಯಿಂದ ಮನೆಯಲ್ಲೂ ಉಪ್ಪಿಟ್ಟೆ ತಿಂತಾ ಇದೀವಿ, ಆದ್ರೂ ಇಲ್ಲಿ ಉಪ್ಪಿಟ್ಟೆ ತಗೊಂಡ್ವಿ. ಓಕೆ, ಹಾ, ಇಡ್ಲಿನಾ? ಓಕೆ, ಇಡ್ಲಿ ಬೆಣ್ಣೆ ಫಸ್ಟ್ ಟೇಸ್ಟ್ ಮಾಡ್ತಾ ಇದೀನಿ. ಆಕ್ಚುಲಿ ನೋಡಕ್ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಚಟ್ನಿ ನೀರ್ ನೀರಾಗಿದೆ, ಬಟ್ ನೋಡಕ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇಡ್ಲಿ ಕನ್ಸಿಸ್ಟೆನ್ಸಿ, ಸೈಜು ಎಲ್ಲ ಪರ್ಫೆಕ್ಟ್ ಆಗಿದೆ, ಚೆನ್ನಾಗಿದೆ, ವೆರಿ ನೈಸ್. ಹಂಗೆ ಬಾಯಲ್ಲಿ ಇಡ್ಲಿ ಕರ್ಗೋಯ್ತು. ವಡೆ ನೋಡಿ, ವಡೆ 20 ರೂಪಾಯಿಗೆ ಕ್ವೈಟ್ ಗುಡ್ ಸೈಜ್ ಅಲ್ವಾ ಇದು? ನೈಸ್, ಒಳ್ಳೆ ಕ್ರಿಸ್ಪ್ ಇದೆ. ನಾವು ಬಂದಿರೋದು ಆಕ್ಚುಲಿ ಸಾಯಂಕಾಲ. ಸೊ ಸಾಯಂಕಾಲ ಬಂದಿದ್ರು ಕೂಡ ವಡೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಅನ್ನಿಸ್ತಾ ಇದೆ. ಇಲ್ಲಿ ಸಾಂಬಾರ್ ಮಾಡಲ್ಲ ಅನ್ಸತ್ತೆ, ಬರೀ ಚಟ್ನಿನೇ.
ಚೆನ್ನಾಗಿದೆ. ಗಿರಿನಗರ್ ಮೇನ್ ರೋಡಲ್ಲೇ ಬರುತ್ತೆ ಈ ಐತಾಳ್ ಮಿತ್ರಕೂಟ.
ಗೂಗಲ್.
ಗೂಗಲ್ ಮ್ಯಾಪ್ ಅಲ್ಲಿ ಐತಾಳ್ ಮಿತ್ರಕೂಟ ಅಂತ ಹಾಕೊಂಡು ಆರಾಮಾಗಿ ಬರ್ಬೋದು. Main road Girinagar. Postal address ನಾನು ನಿಮಗೆ ಹೇಳ್ತೀನಿ, ವಿಡಿಯೋ ನೋಡ್ತಾ ಇರಿ, ಪೋಸ್ಟಲ್ ಅಡ್ರೆಸ್ ಸಿಗುತ್ತೆ ನಿಮಗೆ. ಚೆನ್ನಾಗಿ ಹುರ್ಗಡ್ಲೆ, ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಹಾಕಿ ರುಬ್ಬಿದ್ದಾರೆ. ಕರ್ಬೇವಿನ ಸೊಪ್ಪು, ಸಾಸಿವೆ ಒಗ್ಗರಣೆ ಕೊಟ್ಟಿದ್ದಾರೆ. ನೀರಾಗಿದ್ರು ಉಪ್ಪು ಖಾರವಾಗಿದೆ ಚಟ್ನಿ. ಒಂಚೂರು ಗಟ್ಟಿ ಇರ್ಬೋದು, ಅದು ಬಹುಶಃ ಮಿಕ್ಸ್ ಮಾಡುವಾಗ ಆಗತ್ತೆ ಗೊತ್ತಾ. ಒಂದ್ಸಲ ಗಟ್ಟಿ ಚಟ್ನಿ ನೀರ್ ಚಟ್ನಿ ಮಾಡುವಾಗ ಒಂದ್ ಸ್ವಲ್ಪ ನೀರ್ ಜಾಸ್ತಿ ಆಗ್ಬಿಟ್ಟಿದೆ. ನೆಕ್ಸ್ಟ್ ಬ್ಯಾಚ್ ಒಂಚೂರು ನೀರ್ ಕಡಿಮೆ ಹಾಕ್ಬೇಕು. ಬಟ್ ಚಟ್ನಿ ರುಚಿಯಾಗಿದೆ. ಇಡ್ಲಿ ಚೆನ್ನಾಗಿದೆ. ಇಡ್ಲಿ ನೋಡಿ ಆಲ್ರೆಡಿ ಒಂದ್ ಖಾಲಿ ಮಾಡಿದೆ. ಚೆನ್ನಾಗಿದೆ ಅಲ್ಲ ಇಡ್ಲಿ? ಚೆನ್ನಾಗಿದೆ ಬಂಗಾರ ಇಡ್ಲಿ? ಚೆನ್ನಾಗಿದೆ, ಇಡ್ಲಿ ತುಂಬಾ ಚೆನ್ನಾಗಿದೆ. ಈಗ ನನ್ನ ಫೇವ್ರೇಟ್ ಉಪ್ಪಿಟ್ಟು ತಿನ್ನುವ ಸಮಯ. ಉಪ್ಪಿಟ್ಟು ನೋಡಿ, ಚೆನ್ನಾಗಿ ಕಾಯಿ ತುರಿ ಹಾಕಿ, ಓ ಕ್ಯಾರೆಟ್, ನಾನು ಟೊಮೆಟೊ ಅನ್ಕೊಂಡೆ, ಕ್ಯಾರೆಟ್ ಹಾಕಿದ್ದಾರೆ, ಕಾಯಿ ತುರಿ ಹಾಕಿದ್ದಾರೆ, ಕಡಲೆಬೇಳೆ ಹಾಕಿದ್ದಾರೆ. ಸಿಂಪಲ್ ಆಗಿ ಕಾಣಿಸ್ತಾ ಇದೆ ಉಪ್ಪಿಟ್ಟು. ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಮೀಡಿಯಂ ರವೆನಲ್ಲಿ ಮಾಡಿದ್ದಾರೆ. ಸಿಂಪಲ್ ಆಗಿ ಕಾಣಿಸ್ತಾ ಇದೆ ಉಪ್ಪಿಟ್ಟು. ಬರೀ ಉಪ್ಪಿಟ್ಟು ಟೇಸ್ಟ್ ಮಾಡಿ ನೋಡ್ತೀನಿ. ಇದು ಟೇಸ್ಟ್ ಮಾಡಕ್ ಮುಂಚೆ ಅಕಸ್ಮಾತ್ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನನ್ನ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡ್ತಾ ಇದ್ರೆ ನನ್ನ ಜೊತೆ ಮಾತಾಡೋದಷ್ಟೇ ಖುಷಿ ಆಗತ್ತೆ. ಸೊ ನೀವು ಕಮೆಂಟ್ ಮಾಡಿ, ನಾನು ಉತ್ತರ ಕೊಡ್ತೀನಿ. ಸೊ ನಾವು ಮಾತಾಡ್ತಾ ಇದೀವಿ ಅನ್ನೋ ಫೀಲಿಂಗ್ ಇರುತ್ತೆ. ಏನಂತೀರಾ? ಓಕೆ, ಈಗ ಉಪ್ಪಿಟ್ಟು ಟೇಸ್ಟ್ ಮಾಡ್ತೀನಿ. ಚೆನ್ನಾಗಿದೆ, ವೆರಿ ನೈಸ್. ಚೆನ್ನಾಗಿ, ತುಂಬಾ ಮೈಲ್ಡ್ ಆಗಿದೆ, ಮೈಲ್ಡ್ ಆಗಿದೆ, ಸ್ವಲ್ಪ ಸ್ವೀಟ್ ಮೇಲಿದೆ. ಸೊ ತಿನ್ನಕ್ ಚೆನ್ನಾಗ್ ಅನ್ಸುತ್ತೆ, ಚೆನ್ನಾಗಿದೆ. 25 rupees 1 plate ಉಪ್ಪಿಟ್ಟು. ಕ್ಯಾರೆಟ್ ಹಾಕಿದ್ದಾರೆ, ಬಟಾಣಿ ಹಾಕಿದ್ದಾರೆ ಅಲ್ಲೊಂದು ಇಲ್ಲೊಂದು, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಒಗ್ಗರಣೆ. ತಿಂದ ಮೇಲೆ ಒಂಚೂರು ಖಾರ ಚೂರು ಅಂತಾರೆ. ಸೊ ಖಾರನೂ ಇದೆ. ನೈಸ್. ಉಪ್ಪಿಟ್ಟು ಕ್ವಾಂಟಿಟಿನೂ ಚೆನ್ನಾಗಿದೆ, ಸಾಕಷ್ಟು ಕೊಟ್ಟಿದ್ದಾರೆ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ನರಸಿಂಹ.
ನರಸಿಂಹ ಸರ್. ಮಿತ್ತಾಳ್ ಸಾರಿ ಐತಾಳ್ ಮಿತ್ರಕೂಟ ಸ್ಟಾರ್ಟ್ ಆಗಿ ಎಷ್ಟು ಇದಾಯ್ತು ಸರ್?
8-9 ವರ್ಷ ಆಯ್ತು.
8-9 ವರ್ಷ ಆಯ್ತು. ಇದು ಹೇಗೆ ಸರ್, ಅಂದ್ರೆ ಜನರೇಷನ್ ಇಂದ ಬಂದಿರೋದಾ ಅಥವಾ ನೀವೇ ಶುರು ಮಾಡಿದ್ದಾ, ಹೇಗಿದು?
ನಾವೇ ಶುರು ಮಾಡಿದ್ದ. ಅಂದ್ರೆ ನಮ್ದು ಫಾದರ್ದು ಅಲ್ಲಿ ಮೊದ್ಲು ಇದಿತ್ತು ಇಲ್ಲಿ ಶಿವಮೊಗ್ಗದಲ್ಲಿ.
ಎಲ್ಲಿ, ಯಾವ ಊರಲ್ಲಿ? ಶಿವಮೊಗ್ಗದಲ್ಲಿ ಇತ್ತು. ಸೊ ಹೋಟೆಲ್ ಇಂಡಸ್ಟ್ರಿ ಹೊಸದೇನಲ್ಲ ನಿಮ್ಗೆ.
ಹಾ.
ಓಕೆ, ಐತಾಳ್ರು ಅಂತ ಗೊತ್ತಾಗೋಯ್ತು ನನಗೆ, ನೀವು ಅದೇ ಇದು ಹೇಳಿರೋದ್ರಿಂದ ಐತಾಳ್ ಮಿತ್ರಕೂಟ ಅಂತ. ಸೊ ನಿಮ್ಮಲ್ಲಿ ದೋಸೆಗಳು ಸಿಗಲ್ಲ ಅಲ್ವಾ ಸರ್? ನಾನು ನೋಡಿದೆ. ಓಕೆ, ಸೊ ಇಡ್ಲಿ ಚಟ್ನಿ ಎಲ್ಲ ತಿಂದ್ವಿ ನಾವು, ಸಖತ್ತಾಗಿತ್ತು.
ಹಾ, ದೋಸೆ ಎಲ್ಲ ಮಾಡಿಲ್ಲ.
ಸೊ ಯಾಕೆ ದೋಸೆ ಮಾಡ್ತಾ ಇಲ್ಲ ನೀವು?
ಇದು ಇದಾಗ್ತಾ ಇಲ್ಲ, ದೋಸೆ ಹಂಚು ಎಲ್ಲ ರೆಡಿ ಇದೆ, ಎಲ್ಲ ಇಟ್ಕೊಂಡಿದ್ವಿ.
ಹಾ, ಸೊ ಒಟ್ಟಲ್ಲಿ ಐಡಿಯಾ ಇದೆ, ಐಡಿಯಾ ಇದೆ.
ಐಡಿಯಾ ಇದೆ. ಬಟ್ ಆ ಟೈಮಲ್ಲಿ ಕೊಡೋದಕ್ಕೆ ಇಲ್ಲೇ ರಶ್ ಆಗ್ತಾ ಇತ್ತು.
ಹಾ, ಅಂದ್ರೆ ಇದ್ರಲ್ಲಿ ಇದೇ ಫಾಸ್ಟ್ ಮೂವಿಂಗ್ ಅಂತ ಅನ್ಸುತ್ತಲ್ವಾ?
ಓ, ಹಂಗಾಗಿ.
Because ನಾನ್ ನೋಡ್ತಿರೋ ಹಾಗೆ ಇಡ್ಲಿ, ಶಾವ್ಗೆ ಬಾತೆ ಎಲ್ಲ ತುಂಬಾ ಜನ ತಗೊಳ್ತಿದ್ದಾರೆ. ಸೊ ನಿಮ್ಮಲ್ಲಿ ಚಟ್ನಿ ತುಂಬಾ ಫೇಮಸ್ ಅಂತ ಗೊತ್ತಾಯ್ತು ನನಗೆ. ಅದು ಬಿಟ್ಟು ಯಾವ್ದು ಫಾಸ್ಟ್ ಮೂವಿಂಗ್?
ಶಾವಿಗೆ ಬಾತು, ಇಡ್ಲಿ ವಡೆ,
ಹಾ, ಟೈಮಿಂಗ್ಸ್ ಏನು ಸರ್ ಇಲ್ಲಿದು?
ಆಮೇಲೆ ಖಾರ ಬಾತು.
ಖಾರ ಬಾತು.
ಖಾರ ಬಾತು.
ನಾನು ಉಪ್ಪಿಟ್ಟು ಟ್ರೈ ಮಾಡಿದೆ, ಖಾರ ಬಾತು ಇದೆ.
ಇಲ್ಲ, ಖಾರ ಬಾತು
ಖಾರ ಬಾತು ಜಾಸ್ತಿ ಓಡುತ್ತೆ. ಓ, ವೆರಿ ನೈಸ್.
ಮೇಯ್ನು ಸ್ಟಾರ್ಟಿಂಗ್ ಇರೋದು ಅದು ಖಾರ ಬಾತು, ಇಡ್ಲಿ ವಡೆ.
ಹೌದಾ, ನೈಸ್. ಆಮೇಲೆ ದಿನಕ್ಕೆ ಒಂದೊಂಥರ ರೈಸ್ ಬಾತ್ ಮಾಡ್ತೀರಾ ಹೇಗೆ?
ಹಾ, ಬಿಸಿಬೇಳೆ ಬಾತು, ಪುಳಿಯೋಗರೆ, ಪೊಂಗಲ್ಲು,
ಇವತ್ತು ಬಿಸಿಬೇಳೆ ಬಾತ್ ಇದೆ. ಹಾ,
ಪಲಾವು,
ಓ ಹಾಗೆ ಒಂದೊಂದ್ ದಿನ ಒಂದೊಂದು.
ಒಂದೊಂದು ದಿನ ಒಂದೊಂದು.
ಓಕೆ, ಟೈಮ್ ಟೇಬಲ್ ಏನಾದ್ರು ಇದೆಯಾ ಅಥವಾ ರ್ಯಾಂಡಮ್ ಆಗ ಸರ್ ಅದು
ಅದ ಫಿಕ್ಸ್ ಆಗಿರುತ್ತೆ ಅದೊಂದು.
ಫಿಕ್ಸ್ ಆಗಿರುತ್ತೆ?
ಹಾ, ಪೊಂಗಲ್ಲು ಸೋಮವಾರ ಮಂಗಳವಾರ ಸಿಗತ್ತೆ.
ಸೊ ಯಾವತ್ತು ಪೊಂಗಲ್ ಸಿಗತ್ತೆ? ಸೋಮವಾರ, ಮಂಗಳವಾರ. ಓಕೆ.
ಬುಧವಾರ ಬಿಸಿಬೇಳೆ ಬಾತು.
ಹಾ, ಇವತ್ತು.
ಹಾ, ನಾಳೆ ವಾಂಗಿ ಬಾತು.
ಹಾ, ಓ ಗುರುವಾರ ವಾಂಗಿ ಬಾತಾ? ನೈಸ್.
ವಾಂಗಿ ಬಾತು.
ಹಾ,
ಮಂಗಳವಾರನು ಟೊಮೊಟೊ ಬಾತು ಇರುತ್ತೆ.
ಟೊಮೆಟೊ ಬಾತ್ ಇರುತ್ತೆ. ಹಾ ಹಾ, ಸರಿ. ಸೊ ರೈಸ್ ಬಾತ್.
ಶುಕ್ರವಾರ ಪಲಾವು, ಶನಿವಾರ ಬಿಸಿಬೇಳೆ ಬಾತು, ಪುಳಿಯೋಗರೆ.
ನೋಡಿ, ಹಾಗೆ ಇದು ಹೂವ ಕೊಡಿ, ಒಳ್ಳೇದಾಗ್ಲಿ.
ಹಾ,
ಹಾ, ಸರಿ.
thank you.
ಅವ್ರ ಮನೆ ದೇವರು ಸಾಲಿಗ್ರಾಮ.
ಓ ಹೌದಾ,
ತಗೊಳ್ಳಿ, ಐತಾರ ಇದೆಲ್ಲ ಮಗಳು ಕೊಡಿ, ನೀವು ಓದ್ಕೊಳ್ಳಿ.
ಓಕೆ
ಇದು ಅಲ್ಲಿ ಇಟ್ಟು ಮತ್ತೆ ಇಂಟರ್ವ್ಯೂ ಕಂಟಿನ್ಯೂ ಮಾಡಿ.
thank you sir.
okay, thank you.
Oh very nice. So ಚೆನ್ನಾಗಿ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ ಸೂಜಿ ಮಲ್ಲಿಗೆ.
ಇದು ಅಲ್ಲಿದು ಉಡುಪಿದು.
ಹೌದಾ, ಉಡುಪಿ ನೋಡಿದ್ರ ನಮ್ ಲಕ್ಕು.
ಅವ್ರು ಬಂದಿದ್ದು ಈಗ ತಾನೆ.
ನೋಡಿ, ಏನೋ ಹೇಳ್ತಾರಲ್ಲ, ಅವ್ರವ್ರ ಅದೃಷ್ಟ ಇದ್ರೆ ಸಿಗುತ್ತೆ ಅಂತ. ಸೊ ವೆರಿ ನೈಸ್, ಒಳ್ಳೆ ದಿನ ನನಗಿದು ನನ್ನ ಕೈ ಸೇರಿದೆ.
ಅದೇ.
Thank you very much sir. ಇಲ್ಲಿದ್ದು ಟೈಮಿಂಗ್ಸ್ ಏನು ಸರ್?
ಬೆಳಗ್ಗೆ 6:30ರಿಂದ ರಾತ್ರಿ 9 ಗಂಟೆ ತನಕ.
ಬೆಳಗ್ಗೆ 6:30ರಿಂದ ರಾತ್ರಿ 9 ಗಂಟೆ ತನಕ. ಮಧ್ಯಾಹ್ನ ಕ್ಲೋಸ್ ಅದೆಲ್ಲ ಏನಿಲ್ಲ?
ಮೊದ್ಲು ಇರ್ತಾ ಇತ್ತು.
ಹಾ
ಈ ಕರೋನಾ ಆದ್ಮೇಲಿಂದ ನಿಲ್ಸಿದ್ದು. ಮೊದ್ಲು 12:30 ಕ್ಲೋಸ್ ಆಗಿ 3:30 ಸ್ಟಾರ್ಟ್ ಆಗ್ತಿತ್ತು.
ಹಾ ಹ್ಮ್
ಕರೋನಾ ಬಂದಾಗ ನಮ್ಗೆ ಇಲ್ಲಂತ ಪರ್ಮಿಷನ್ ಕೊಟ್ಟಿದ್ರು ಫುಡ್ ಇದ್ ಮಾಡಕ್ಕೆ, ಪಾರ್ಸಲ್.
ಹಾ ಹ್ಮ್ ಹ್ಮ್
ಕಂಟಿನ್ಯೂ ಆಯ್ತು ಹಾಗೆ.
ಸೊ ಬೆಳಗ್ಗೆ 6:30ರಿಂದ ರಾತ್ರಿ 9 ಗಂಟೆ ತನಕ ಒಳ್ಳೇದು.
9.
ಯಾಕಂದ್ರೆ ಎಷ್ಟೋ ಕಡೆ ಸಾಯಂಕಾಲದ ಮೇಲೆ ಸೌತ್ ಇಂಡಿಯನ್ ಸಿಗಲ್ಲ. ನಾವೊಂದ್ ಒಳ್ಳೆ ಇಡ್ಲಿ ಚಟ್ನಿ ರಾತ್ರಿ ಹೊತ್ತು ಸ್ವಲ್ಪ ಹಗುರವಾಗಿರುತ್ತೆ, ಬರೀ ಇಡ್ಲಿ ತಿಂದು ಮಲ್ಗಣ ಅಂದ್ರೆ ತುಂಬಾ ಕಷ್ಟ ಪಡ್ಬೇಕು ಇಡ್ಲಿ ಹುಡ್ಕಕ್ಕೆ. ಸೊ ಇನ್ಮೇಲೆ ಯಾರು ಕಷ್ಟ ಪಡೋಷ್ಟಿಲ್ಲ. ಐತಾಳ್ ಮಿತ್ರಕೂಟ ಇದೆ ಗಿರಿನಗರದಲ್ಲಿ, ಡೈರೆಕ್ಟ್ ಆಗಿ ಬಂದು ಒಂದ್ ಪ್ಲೇಟ್ ಇಡ್ಲಿ, ಅಂದ್ರೆ ಬೇರೆನೂ ಸಿಗುತ್ತೆ, ಬಟ್ ಇಡ್ಲಿ ಒಂಥರ ರಾತ್ರಿ ಹೊತ್ತು ಎಲ್ಲೂ ಸಿಗಲ್ಲ ಜಾಸ್ತಿ ಸಾಮಾನ್ಯವಾಗಿ.
ಹಾ,
ಸೊ ಬೆಳಗ್ಗೆ 6:30ರಿಂದ ರಾತ್ರಿ 9 ಗಂಟೆ. ರಜಾ ಯಾವತ್ತಾದ್ರೂ ಇದೆಯಾ ಸರ್?
ಭಾನುವಾರ ಹಾಫ್ ಡೇ ಇರುತ್ತೆ.
ಹಾ ಹೌದಾ, ಅವತ್ತೆಷ್ಟು ಟೈಮಿಂಗ್ಸ್?
ಬೆಳಗ್ಗೆ 6:30ರಿಂದ 1 ಗಂಟೆ ತನಕ.
6:30ರಿಂದ 1 ಗಂಟೆ, ಆಮೇಲೆ ರಜಾ.
ಅದೇ.
ಓಕೆ, ನೀವು ಸ್ವಿಗ್ಗಿ ಝೊಮ್ಯಾಟೊ ಇದ್ರ ಮೇಲೆಲ್ಲ ಇದ್ದೀರಾ ಸರ್? ಇಲ್ಲ. ಸೊ ಐತಾಳ್ ಮಿತ್ರಕೂಟಕ್ಕೆ ಬರ್ಬೇಕು ಅಂದ್ರೆ ನೀವು ಗಿರಿನಗರಕ್ಕೆ ಬರ್ಬೇಕು. ಇಲ್ಲಿ ಪೋಸ್ಟಲ್ ಅಡ್ರೆಸ್ ಹೇಳ್ಬಿಡಿ ಸರ್ ಒಂದ್ಸಲ.
ಅದೇ 50 feet Hanumanth Nagar, 50 feet main road, Girinagar, Avalahalli, near BDA park, Girinagar, Banashankari.
ಹಾ, BDA park. ಹಾ, 50 feet Hanumantha Nagar road ಬರುತ್ತಾ ಇದು?
ಇದೆ ಒಂದೇ ರೋಡು. PS ಕಾಲೇಜಿಂದ, PS ಕಾಲೇಜಿಂದ ಬರುತ್ತಲ್ಲ, ಅದೇ ರೋಡೇ.
ಮುಂದಕ್ಕೆ ಹೋದ್ರೆ ಅದೇ ಕನೆಕ್ಟ್ ಆಗತ್ತೆ. ಹಾ, ಓಕೆ ಸರಿ, ಅರ್ಥ ಆಯ್ತಲ್ವಾ? ಸೊ 50 ಫೀಟ್ ಏನು ರೋಡ್ ಇದೆ ನಿಮಗೆ, ಇದು PS ಕಾಲೇಜಿಂದ ಟುವರ್ಡ್ಸ್
Nayandahalli.
Nayandahalli, towards Nayandahalli ಕಡೆಗೆ ಬರ್ತಾ ಇದ್ರೆ ಸೇಮ್ ಒಂದೇ ರೋಡ್ ಇದು, near Avalahalli BDA park, Girinagar. Okay sir, ತಮ್ಮ ಹತ್ರ ಮಾತಾಡಿ ಖುಷಿ ಆಯ್ತು.
Okay, thank you.
And thank you so much.
ನಿಮ್ದು ಸೀರಿಯಲ್ ಎಲ್ಲ ಮೊದ್ಲಿಂದ ನೋಡ್ತಾನೆ ಇದ್ವಿ, ಭಾರಿ ಬೆಸ್ಟ್ ಅವಾಗಿಂದ.
Thank you sir, thank you,
ಟಿವಿದಲ್ಲಿ ಯಾವಾಗಲೂ ನೋಡ್ತಾ ಇದ್ವಿ.
thank you, thank you sir. Bisibele bath with ಅವಲಕ್ಕಿ ಬೂಂದಿ ಕೊಟ್ಟಿದ್ದಾರೆ ಇವರು. ಬಿಸಿಬೇಳೆ ಬಾತಿಗೆ ನೋಡಿ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಟೊಮೆಟೊ ಎಲ್ಲ ತರಕಾರಿ ಕಾಣಿಸ್ತಿದೆ. ಕನ್ಸಿಸ್ಟೆನ್ಸಿ ನೀರಾಗಿದೆ ಇದು. ನಂಗೆ ಆಕ್ಚುಲಿ ನೀರಾಗಿದ್ರೆ ಇಷ್ಟ. ಬಿಸಿಬೇಳೆ ಬಾತು ಮತ್ತೆ ಕಿಚಡಿ, ಉಪ್ಪಿಟ್ಟು ಇದೆಲ್ಲ ನೀರಾಗಿರ್ಬೇಕು. ಬೂಂದಿ ಹಾಕಿ, ಅವಲಕ್ಕಿ ಬೂಂದಿ. ಈಗ ಬಿಸಿಬೇಳೆ ಬಾತನ ಒಂದ್ ಸ್ಪೂನ್ ತಗೊಳ್ಳೋಣ. ಬಿಸಿ ಇರ್ಬೋದು, ನಿಧಾನಕ್ಕೆ ತಿನ್ಬೇಕು ಒಂಚೂರು. ಚೆನ್ನಾಗಿದೆ, ತುಂಬಾ ಖಾರವಾಗಿಲ್ಲ, ಮೈಲ್ಡ್ ಆಗಿದೆ, ಬಟ್ ಹದವಾಗಿ ಅನ್ಸುತ್ತೆ. ಒಂಥರ ಹಿಂಗ್ ಬಾಯಿಗೆ ಹಾಕೊಂಡಿದ ತಕ್ಷಣ ಗುಳುಮಂತೂ ನುಂಗ್ಬಿಡೋ ತರ ಇದೆ ಇದು. ಕನ್ಸಿಸ್ಟೆನ್ಸಿ ನೋಡಿ, ಜಾಸ್ತಿ ಅಗ್ಯಕ್ ಕಷ್ಟ ಪಡೋದ್ ಬೇಡ.
ಹಂಗೆ ಮೈಲ್ಡ್ ಆಗಿ ಅನ್ನ ಎಲ್ಲ ಮೈಲ್ಡ್ ಆಗಿ ಆಗಿದೆ. ಸೊ ಇದು ಈ ವೆದರ್ಗೆ ಹಾಯಾಗಿ ಅನ್ಸುತ್ತೆ.
ಹೌದಮ್ಮ, ಯಾವ ವೆದರಮ್ಮ ಇದು? ತಿನ್ನು ತಿನ್ನು, ಚೆನ್ನಾಗಿದೆ ಆಕ್ಚುಲಿ. ಸಾಯಂಕಾಲ ಬಂದಿದೀವಿ ನಾವು. ಬಿಸಿಬೇಳೆ ಬಾತ್ ತಿನ್ನಕ್ ನಿಜವಾಗ್ಲೂ ಚೆನ್ನಾಗ್ ಅನ್ಸ್ತದೆ. ಲೈಟ್ ಕಲರ್ ಡ್ರೆಸ್ ಮೇಲೆ ಹಾಕೋಬೇಡ ಆಯ್ತಾ, ಆಮೇಲೆ ಕಲರ್ ಹಂಗೆ ಉಳಿದ್ ಬಿಡುತ್ತೆ. ಚೆನ್ನಾಗಿದೆ bisibele bath, it's very nice. Consistency ನಂಗೆ ತುಂಬಾ ಇಷ್ಟ ಆಯ್ತು. ಅಂಡ್ ಬೂಂದಿ ಕೂಡ ತುಂಬಾ ಫ್ರೆಶ್ ಆಗಿದೆ. ಇವ್ರು ಮಾಡೋದೋ ತರೋದೋ ಗೊತ್ತಿಲ್ಲ ನನಗೆ. ಬಿಸಿಬೇಳೆ ಬಾತ್ಗೆ ನನಗೆ ಮನೇಲಾದ್ರೆ ತುಪ್ಪ ಇರ್ಬೇಕು. ಬಿಸಿಬೇಳೆ ಬಾತಿಗೆ ಮೇಲೆ ತುಪ್ಪ ಹಾಕೊಂಡು ತಿನ್ಬೇಕು, ಅವಾಗ ಮಜಾನ ಸೂಪರ್.
ನನ್ಗೆ ಯಾಕೆ ಇಷ್ಟ ಆಯ್ತು ಅಂದ್ರೆ ಇದು ಸ್ವೀಟ್ ಮೇಲಿದೆ.
ಹೌದು, ಬಿಸಿಬೇಳೆ ಬಾತ್ ಕೂಡ ಒಂದ್ ಸ್ವಲ್ಪ ಸ್ವೀಟು ಮತ್ತೆ ಒಂದ್ ಸ್ವಲ್ಪ ಹುಳಿ ಎರಡು ಮುಂದಿದೆ. ಸೊ ಸ್ವೀಟ್ ಇಷ್ಟ ಆಗೋರ್ಗೆ ಚೆನ್ನಾಗ್ ಅನ್ಸುತ್ತೆ. ಒಂಚೂರು ಸಿಹಿ ಅಂತ ಆಗಿಲ್ಲ, ಬಟ್ ಒಂದ್ ಸ್ವಲ್ಪ ಸ್ವೀಟ್ ಹಿಂಗೆ ಟಿಂಜ್ ಬರುತ್ತೆ. ಸೊ ಅದು that gives a nice flavour actually. Chutney ತುಂಬಾ ಚೆನ್ನಾಗಿದೆ ಇವ್ರದ್ದು. ಸೊ ಚಟ್ನಿ ಕಾಂಬಿನೇಷನ್ ಜೊತೆ ನಾನು ನೋಡ್ತಾ ಇದ್ದೆ ರೈಸ್ ಬಾತ್ಗಳು ಸಾಕಷ್ಟು ಬೇರೆ ರೈಸ್ ಬಾತ್ ತಗೊಂಡಿದ್ದಾರೆ.
ಮೊಸರನ್ನ ಜೊತೆ ಯಾರೋ ತಿಂತಾ ಇದ್ರು ಚಟ್ನಿ.
ಹಾ ಹೌದು, ಕರ್ಡ್ ರೈಸ್ ಜೊತೆ ಚಟ್ನಿ ತಗೊಂಡಿದ್ದಾರೆ. Because chutney ಚೆನ್ನಾಗಿರೋದ್ರಿಂದ ಎಲ್ಲದಕ್ಕೂ ಚಟ್ನಿ ಹಾಕಿಸ್ಕೊಳ್ತಾರೆ ಅನ್ಸುತ್ತೆ. ಶಾವ್ಗೆ ಬಾತ್ ತಗೊಂಡಿದ್ರೆ ಯಾರೋ, ಶಾವ್ಗೆ ಬಾತ್ ಕೂಡ ಚಟ್ನಿ ಚೆನ್ನಾಗಿರುತ್ತೆ. ಇಲ್ಲಿ ದೋಸೆ ಸಿಗಲ್ಲ ನಿಮ್ಗೆ, ಯಾಕಂದ್ರೆ ಇವನು ದೋಸೆ ಬೇಕು ಅಂತ ಯೋಚನೆ ಮಾಡಿದ್ದ, ಬಟ್ ದೋಸೆಗಳಿರಲ್ಲ ಇಲ್ಲಿ. ಅದು ಬಿಟ್ಟು ನೋಡಿ, ಖಾರ ಬಾತು, ಕೇಸರಿ ಬಾತು, ಚೌಚೌ ಬಾತು, ಇಡ್ಲಿ, ವಡೆ, ಅವಲಕ್ಕಿ ಬಾತು, ಶಾವ್ಗೆ ಬಾತು, ಬಿಸಿಬೇಳೆ ಬಾತು, ಉಪ್ಪಿಟ್ಟು ಮತ್ತೆ ಗೋಲಿ ಬಜ್ಜಿ. ಸಾಯಂಕಾಲ ಆಗಿರೋದ್ರಿಂದ ಗೋಲಿ ಬಜ್ಜಿ ಇದೆ. ಗೋಲಿ ಬಜ್ಜಿ ಬಂದು 2ಕ್ಕೆ 12 ರೂಪಾಯಿ ಅಂತೆ. ನಾವು ತಗೊಂಡಂತ ಉಪ್ಪಿಟ್ಟು 25, ಖಾರ ಬಾತುನು 25. ಇಡ್ಲಿ ಹೇಳಿದೀನಿ ಈಗಾಗ್ಲೇ ಬೆಲೆ ನಿಮಗೆ. ಅವಲಕ್ಕಿ ಬಾತು 40, ಎಲ್ಲ 40 40. ಅವಲಕ್ಕಿ ಬಾತು, ಶಾವ್ಗೆ ಬಾತು, ಬಿಸಿಬೇಳೆ ಬಾತು ಏನ್ ತಗೊಂಡ್ರು 40 ರೂಪಾಯಿ.
ಆಹಾ, ಬಿಸಿ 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 ಮಂಗಳೂರು ಬಜ್ಜಿ, ಗೋಲಿ ಬಜ್ಜಿ ಎಲ್ಲ ಹೆಲ್ದಿ ಎಲ್ಲ ಅವಳು ತಿನ್ಬಿಟ್ಲು, ಜಂಕ್ ನನಗೆ ಕೊಟ್ಲು. ನಮಗಿದೆ ಇಷ್ಟ ಆಕ್ಚುಲಿ ಹೇಳ್ಬೇಕಂದ್ರೆ.
2ಕ್ಕೆ 12 ರೂಪಾಯಿ ಅಂದ್ರೆ 4ಕ್ಕೆ 24 ರೂಪಾಯಿ.
2ಕ್ಕೆ 12, 4ಕ್ಕೆ 24, 1ಕ್ಕೆ 6, ಅರ್ಧಕ್ಕೆ 3,
ಓಹ್ ಅರ್ಧ ಕೊಡಿ.
ಕಾಲಿಗೆ 1.5.
ಕಾಲ್ಗೆ 1.5. ವಿತ್ ಚಟ್ನಿ.
ಅಲ್ಲೋಗ ಅಪ್ಪನ್ ಪಕ್ಕ.
ಈಗ ಚಟ್ನಿ ಇದೆ, ಗಟ್ಟಿ ಚಟ್ನಿ.
ಗಟ್ಟಿ ಚಟ್ನಿ ಇದು.
ಇದಕ್ಕೆ ಮುರಿಬೇಕು.
ಓ ಹೊಗೆ ನೋಡಿ,
ಸಖತ್ ಸಾಫ್ಟ್ ಆಗಿದೆ. ತಗೊಳ್ಳೋ ನೀನು ಒಂದು. ಸಖತ್ ಸಾಫ್ಟ್ ಆಗಿದೆ, ಮೇಲ್ಗಡೆ ಕ್ರಿಸ್ಪಿ ಆಗಿದೆ, ಮಸ್ತ್ ಆಗಿದೆ,
ಮಸ್ತ್.
ಮಸ್ತ್ ಮಸ್ತ್ ಆಗಿದೆ ಚಟ್ನಿ. ಹ್ಮ್ ಹ್ಮ್ ಏನಂದ್ರೆ ಯೂಶಲಿ ಗೋಳಿ ಬಜ್ಜಿ ಗಟ್ಟಿ ಇದ್ಬಿಟ್ರೆ ತಿನ್ನಕ್ಕಾಗಲ್ಲ, ಒಳಗಡೆ ಸಖತ್ ಸಾಫ್ಟ್, ಸೂಪರ್ ಟೆಕ್ಸ್ಚರ್ ಅಲ್ವೇನೋ, ಸೂಪರ್ ಆಗಿದೆ ನೋಡಿ. ಹತ್ರ ಬಾ. ಓ ಓ ಒಳ್ಳೆ ಈ ಜಾಮೂನ್ ಹಿಟ್ ತರ ಸಾಫ್ಟ್ ಆಗಿದೆ.
ಹಂಗೆ ಡಾಟ್ ಬಿತ್ತು ನಿಮ್ ಫಿಂಗರ್ ಪ್ರಿಂಟ್.
ಮೆಣಸಿನ್ಕಾಯಿ ಹಾಕಿದ್ದಾರೆ, ಕರ್ಬೇವಿನ ಸೊಪ್ಪು ಹಾಕಿದ್ದಾರೆ, ಟೇಸ್ಟ್ ಸೂಪರ್ ಆಗಿದೆ.
ಜೀರಿಗೆ,
ಜೀರಿಗೆ ಹಾಕಿಲ್ಲ. ಒಂದಷ್ಟು ಕಡೆ ಗೋಳಿ ಬಜ್ಜಿಗೆ ಕಾಯಿ ಹಾಕ್ತಾರೆ, ಆ ಕಾಯಿ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ಕಾಯಿ ಹಾಕಿಲ್ಲ.
ಹಸಿ ಕಾಯಿ ಹಾಕಿದ್ರೆ
ಕಾಯಿನ ಪೀಸಸ್ ಪೀಸಸ್ ಮಾಡಿ ಹಾಕಿದ್ದಾರೆ, ಇಲ್ಲಿ ಹಾಕಿಲ್ಲ. ಇಲ್ಲಿ ನಥಿಂಗ್. ಇದೆ ಸಿಕ್ತು, ಬಹುಶಃ ತುರ್ದಿ ಚೂರು ಸಿಕ್ತು, ಬಟ್ ಟೇಸ್ಟ್ ಸೂಪರ್ ಆಗಿದೆ.
ಇಲ್ಲೇನಿದು ಶಾವಿಗೆ ಬಾತ್.
ಶಾವ್ಗೆ ಬಾತು. ನಂದು ಗೋಲಿ ಬಜ್ಜಿ, ನನ್ನ ಐಟಮ್ ನಾನು ಮುಗಿಸಿದ್ದೀನಿ. ನೆಕ್ಸ್ಟ್ ಆಲಾಪ್ದು. Roopa Prabhakar ತಿಂದಿದ್ದಾಯ್ತು, ನಾನ್ ತಿಂದಿದ್ದಾಯ್ತು. ಈಗ ಆಲಾಪ್ ಟೇಸ್ಟ್ ನೋಡಿ ಹೇಳ್ಬೇಕು. ಶಾವ್ಗೆ ಬಾತ್ ಆಲಾಪ್ಗೆ ಇಷ್ಟವಾದ ಐಟಮ್ ಶಾವ್ಗೆ ಬಾತ್. ಟೇಕ್ it.
ಹೌದು, ಆಕ್ಚುಲಿ ಅವನಿಗೆ ಒತ್ ಶಾವ್ಗೆ, ಅಕ್ಕಿ ಶಾವ್ಗೆ ತುಂಬಾ ಇಷ್ಟ.
ಬಟ್ ಶಾವ್ಗೆ, ಅಕ್ಕಿ ಶಾವ್ಗೆ ಆಲಾಪಕ್ಕೆ ತುಂಬಾ ಇಷ್ಟ. ಫಸ್ಟ್ ಅವ್ನು ನೋಡಿದ್ದೆ ಮೆಣಸಿನ್ಕಾಯಿ. ಇದು ಮೈಕ್ ತೆಗಿತೀನಿ. ಹಾ,
ಪರಲ್ಲ ಪರಲ್ಲ,
ಇಲ್ಲಿ ನೋಡಿ ಎಲ್ಲ ಇದೆ.
ಏನಿದೆ ಎಲ್ಲ ಅಂದ್ರೆ?
ಎಲ್ಲ ಇದೆ ಅಂದ್ರೆ
ಹಾ, ಕಡಲೆಬೇಳೆ.
ಕಡಲೆಬೇಳೆ, ಕ್ಯಾರೆಟು, ಮೆಣಸಿನ್ಕಾಯಿ.
ಚಿನ್ನಮ್ಮ ಚಿನ್ನಮ್ಮ, ನೀನ್ ಆ ತರ ಎಲ್ಲ ಏನು ಟೆನ್ಷನ್ ತಗೋಬೇಡ. ನೀನ್ ನಾರ್ಮಲ್ ಆಗಿ ತಿನ್ಬಿಟ್ಟು ಟೇಸ್ಟ್ ಹೆಂಗಿದೆ ಹೇಳು ಸಾಕು.
ನನ್ಗೆ ಆ ಚಟ್ನಿಲಿರೋ ಕರ್ಬೇವಿನ ಸೊಪ್ಪೆ ಇಷ್ಟ ಆಗ್ತಾ ಇದೆ ಆಕ್ಚುಲಿ. ಸಖತ್ತಾಗಿದೆ ಚಟ್ನಿ. ನೋಡ್ಸು, ಕಾಣಿಸ್ತಾ ಇದೆಯಾ ಚಟ್ನಿ?
ಸಕ್ಕತ್ತಾಗಿದೆ.
ಚೆನ್ನಾಗಿದೆ ಟೇಸ್ಟು.
ಶಾವಿಗೆ ಬಾತ್ ಹೇಗಿದೆ ಹೇಳು.
ಚಟ್ನಿ ಅಂತೂ ಅಮ್ಮ ಹೇಳಿದ್ದಾಳೆ, ಒಂದ್ಸತಿ ನಾನು ಶಾವಿಗೆ ಬರ್ತೀನಿ.
ಅಜ್ಜಿ ಮಾಡೋ ಶಾವಿಗೆ ತರ ಇದೆಯಾ? ಅಮ್ಮ ಮಾಡೋ ಶಾವಿಗೆ ತರ ಇದೆಯಾ?
ಹೋಟೆಲ್ ಶಾವ್ಗೆ ಬರ್ತಾರ ಇದೆಯಾ? ಬಟ್ ಟೇಸ್ಟ್ ಚೆನ್ನಾಗಿದೆಯಾ? ಅಷ್ಟೇ ಬೇಕಾಗಿರೋದು, ಟೇಸ್ಟ್ ಚೆನ್ನಾಗಿದೆ.
ಇದೊಂಚೂರು ಖಾರ ಇಲ್ಲ, ಬ್ಲ್ಯಾಂಡ್ ಆಗಿದೆ, ಮೈಲ್ಡ್ ಆಗಿದೆ. ಸೊ ಚೆನ್ನಾಗಿದೆ. ಸೊ ಚಟ್ನಿ ಜೊತೆ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಚೆನ್ನಾಗಿದ್ಯಾ?
ಮನೇಲಿ ನಾವು ಚಟ್ನಿ ಮಾಡಲ್ವಲ್ಲ, ಅದಕ್ಕೆ. ಚೆನ್ನಾಗಿದೆ ಶಾವಿಗೆ, ಇಷ್ಟ ಆಯ್ತಾ?
ಅಪ್ಪ ಹೇಳಿದ್ದಾರೆ.
ಅಪ್ಪ ಹೇಳಲ್ಲ, ಅಮ್ಮ ಹೇಳ್ತಾಳೆ. ನಾನು ಬರೀ ಟೇಸ್ಟ್ ನೋಡ್ತಾ ಇದ್ದೀನಿ ಅಷ್ಟೇ. ಹ್ಮ್ ಹ್ಮ್ ಚೆನ್ನಾಗಿದೆ, ಸೂಪರ್. ಕಾಯೆಲ್ಲ ಹಾಕಿದ್ದಾರೆ,
ಏನೇನ್ ಹಾಕಿದಾರೆ ಪಾಪ?
ಮೆಣಸಿನ್ಕಾಯಿ, ಕಡಲೆಬೇಳೆ.
Let's begin ಶಾವಿಗೆ ಬಾತ್.
Yes, let begin.
ಅದು ನೋಡಿ,
ಮೆಣಸಿನ್ಕಾಯಿ, ಕಾಯಿ ತುರಿ ಹಾಕಿದ್ದಾರೆ, ಕಡಲೆಬೇಳೆ, ಕಡಲೆಕಾಯಿ, ಉದ್ದಿನಬೇಳೆ.
ಕಡಲೆಕಾಯಿ,
ಆಮೇಲೆ ನಿಂಗೇನಾದ್ರು ಐಟಮ್ ಕಾಣಿಸ್ತಾ?
ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಕಾಯಿ,
ಇಲ್ಲಿ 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 ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪೆಲ್ಲ, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಅಷ್ಟು ಐಟಮ್ಸ್ ಹಾಕಿದ್ದಾರೆ.
ಕೊತ್ತಂಬರಿ ಸೊಪ್ಪಿದೆ.
ಇಷ್ಟು ಐಟಮ್ಸ್ ಹಾಕಿದರೆ ನಿಂಬೆ ಹಣ್ಣು ಸಿಗ್ತಾ ಇದೆ.
ಟ್ರೆಷರ್ ಹಂಟಿಂಗ್ ಆಯ್ತಾ?
ಟ್ರೆಜರ್ ಹಂಟಿಂಗ್ ಆಯ್ತು, ಸೂಪರ್ ಆಗಿದೆ. ಚಟ್ನಿಲಿ ಕರ್ಬೇವಿನ ಸೊಪ್ಪಿದೆ, ಚಟ್ನಿಲಿ ಕೊತ್ತಂಬರಿ ಸೊಪ್ಪಿದೆ, ಚಟ್ನಿಲಿ ಕಾಯಿ ಇದೆ, ಆಮೇಲೆ ಒಗ್ಗರಣೆ ಹಾಕಿದ್ದಾರೆ.
ಒಗ್ಗರಣೆ ಇದೆ, ಸಾಸಿವೆ ಇದೆ.
ಹಾ,
ಬಾಯಲ್ಲಿ ಚಟ್ನಿ ಇದೆ ಈಗ.
ಸೂಪರ್ ಆಗಿದೆ, ಚೆನ್ನಾಗಿದೆ.
ನನಗೆ ಇದು ಬರೀದ್ ಹಾಗೆ ತಿನ್ನಕ್ ತುಂಬಾ ಇಷ್ಟ ಆಯ್ತು. ಚಟ್ನಿ ಜೊತೆ ಚೆನ್ನಾಗಿದೆ, ಬಟ್ ಬರೀದೆ ತುಂಬಾ ಚೆನ್ನಾಗಿದೆ. ಸೊ ನಂಗೆ ಬರೀದೆ ಇಷ್ಟ ಆಯ್ತು, ಚೆನ್ನಾಗಿದೆ. ಗಿರಿನಗರ್ ಮೇನ್ ರೋಡ್ ಬರುತ್ತೆ, Avalahalli, near Avalahalli BDA park ಇದು.
ಹೌದು,
ನೋಡಿ ಸುತ್ತಮುತ್ತ ಏನಿದೆ ಅಂತ ತೋರಿಸ್ತಾ ಇದ್ದೀನಿ. Near Avalahalli BDA park. ನಮ್ ಕಾಫಿ ರೆಡಿ ಆಯ್ತು, ಬನ್ನಿ ಕಾಫಿ ತಗೋಣ. ಅಲ್ಲಿ ಹಾಕ್ತಾ ಇದಾರೆ ಕಾಫಿ.
ನಾನು ಹೇಳಿದೀನಿ ಸ್ವಲ್ಪ ಸ್ಟ್ರಾಂಗ್, ಸಕ್ಕರೆ ಕಡಿಮೆ.
ಸಕ್ಕರೆ ಕಡಿಮೆ. That's the way we like it, that's the way we like it.
Yes,
Strong, ಸಕ್ಕರೆ ಕಡಿಮೆ. Thank you. ಆಹಾ, ಕಾಫಿ ನೋಡಕ್ಕೆ ಗೊತ್ತಾಗ್ಬಿಡದೆ ಹೆಂಗಿದೆ ಅನ್ನೋದು ನೋಡಿ. ಪರ್ಫೆಕ್ಟ್ ಸ್ಟ್ರಾಂಗ್ನೆಸ್, ಪರ್ಫೆಕ್ಟ್ ಸ್ವೀಟ್ನೆಸ್ ಇದೆಯಾ ಇಲ್ವಾ ಕುಡಿದ್ಮೇಲೆ ಗೊತ್ತಾಗತ್ತೆ. ಚೆನ್ನಾಗಿದೆ, very nice to end with. Coffee ಇದ್ರೇನೆ ನಮಗೆ. ಇವ್ ನೋಡಿ ಮಂಗಳೂರು ಬಜ್ಜಿ ನೋಡ್ರಿ ಹೆಂಗ್ ತಿಂದ್ಯಾನೆ.
ಅಮ್ಮ.
ಅದು ಒಪ್ಕೋ ಒಪ್ಕೋ, ಎಲ್ರು ಮುಂದೆ ಒಪ್ಕೋ.
ಎಲ್ರು ಮುಂದೆ ಒಪ್ಕೋಬೇಕಂತೆ. ತಪ್ಪೊಪ್ಗೆನಾ? ಅಷ್ಟೊಂದ್ ಬಿಟ್ಟಿದ್ದ ನಾನು? ಏ ಕಳ್ಳ, ಅವನ್ದೊಂದ್ ಪೀಸು ನಂದೊಂದ್ ಪೀಸು, ಕರೆಕ್ಟ್. ಓಕೆ, ಈಗ ಶಾವ್ಗೆ ಬಾತ್ ನಾನ್ ಟ್ರೈ ಮಾಡಿಲ್ಲ, ನನಗೆ ಕಾಫಿ ಜೊತೆಗೆ ಶಾವ್ಗೆ ಬಾತ್ ಟ್ರೈ ಮಾಡ್ತಾ ಇದೀನಿ, ಓಕೆನಾ? ನಂಗೂ ಅಕ್ಕಿ ಶಾವ್ಗೆ ತುಂಬಾ ಇಷ್ಟ ಆಕ್ಚುಲಿ. ಚೆನ್ನಾಗಿದೆ. ಇಲ್ಲಿ ಒಂದು ನಾನು ಅಬ್ಸರ್ವ್ ಮಾಡಿರೋದೇನಂದ್ರೆ ತುಂಬಾ ಮೈಲ್ಡ್ ಆಗಿದೆ,
ಎಲ್ಲ ಮೈಲ್ಡ್ ಆಗಿದೆ. ಇಡ್ಲಿ, ಚಟ್ನಿ,
ತುಂಬಾ ಜಾಸ್ತಿ ಒಂಥರ ಮಸಾಲೆ ಅಂತೂ ಇಲ್ವೇ ಇಲ್ಲ ಬಿಡಿ, which is very good. ಉಪ್ಪು ಖಾರನು ತುಂಬಾ ಇಲ್ಲ, ಸೋಡ ಹಾ ಅನ್ಕೊಂಡ್ ತಿನ್ನೋ ತರ ಇಲ್ಲ. ತಿಂದ ತಕ್ಷಣ ರುಚಿಯಾಗಿ ಅನ್ಸುತ್ತೆ. ಇಷ್ಟು ಉಪ್ಪು ಖಾರ ತಿಂದ್ರೆ ಹೊಟ್ಟೆಗೂ ಹಿತವಾಗಿರತ್ತೆ.
ಅಂಡ್ ಒನ್ ಮೋರ್ ಥಿಂಗ್ ಏನಂದ್ರೆ, ಈಗ ಸಾಯಂಕಾಲದ ಹೊತ್ತು ಎಲ್ಲಾ ಕಡೆ ಸೌತ್ ಇಂಡಿಯನ್ ಸಿಗಲ್ಲ ಈಗ.
ಹೌದು,
ಸೊ ಸಾಕಷ್ಟು ಕಡೆ ಬರೀ ನಾರ್ತ್ ಇಂಡಿಯಾನೇ ಮಾಡ್ತಾ ಇರ್ತಾರೆ. ನಾವು ಸೌತ್ ಇಂಡಿಯನ್ಗೋಸ್ಕರ ಎಷ್ಟೊಂದ್ ಸತಿ ನಾವು ಎಲ್ ಸಿಗತ್ತೆ ಎಲ್ ಸಿಗತ್ತೆ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಇಲ್ಲಿ ನೋಡಿ, ಪ್ರಾಪರ್ ಸೌತ್ ಇಂಡಿಯನ್ ಸಿಗತ್ತೆ.
ನನ್ನ ಮುಖ ಅವರ ಮಾತು.
ಎಸ್.
ಎಷ್ಟೋ ಸಲ ರಾತ್ರಿ ಹೊತ್ತು ಬರೀ ಒಂದ್ ಪ್ಲೇಟ್ ಇಡ್ಲಿ ತಿಂದ್ ಮಲ್ಗೋಣ ಅನ್ಸ್ತಾ ಇರೋದೆ. ಆದ್ರೆ ಇಡ್ಲಿ ತುಂಬಾ ಕಡೆ ಹುಡುಕ್ಬೇಕಾಗುತ್ತೆ, ಹಂಗಿರುತ್ತೆ ಪರಿಸ್ಥಿತಿ. ಬಟ್ ಇಲ್ಲಿ ನಿಮಗೆ ಪಕ್ಕಾ South Indian throughout the day, which is very good. ಎದುರುಗಡೆನೆ ನಿಮಗೆ ಲ್ಯಾಂಡ್ ಮಾರ್ಕ್ ಹೇಳೋದಕ್ಕೆ ನೋಡ್ತಾ ಇದ್ದೀನಿ ನಾನು. ಒಂದು ನಟ್ಸ್ ವಿಲ್ಲ ಅಂತ ಇದೆ, ಬಟ್ ಇದೆಲ್ಲ ನಿಮಗೆ ಲ್ಯಾಂಡ್ ಮಾರ್ಕ್ ಅವಶ್ಯಕತೆ ಏನ್ ಬರೋಲ್ಲ, because Google map ಅಲ್ಲಿ ನೀವು ಐತಾಳ್ ಮಿತ್ರಕೂಟ ಅಂತ ಹಾಕೊಂಡ್ರೆ ಡೈರೆಕ್ಟ್ ಆಗಿ ಇಲ್ಲಿಗೆ ಬಂದು ನಿಲ್ಲಬಹುದು, ಓಕೆನಾ?
ನಟ್ಸ್ವಿಲ್ಲ,
ಐತಾಳ್ ಮಿತ್ರಕೂಟ ಅಂತ ಗೂಗಲ್ ಮ್ಯಾಪ್ ಅಲ್ಲಿ ಹಾಕೊಳ್ಳಿ. Girinagar road, near Avalahalli BDA park, ಓಕೆನಾ? ಮೇಲ್ ಆವಲಹಳ್ಳಿ BDA park, ಗಿರಿನಗರದಲ್ಲಿ ಇದು ಐತಾಳ್ ಮಿತ್ರಕೂಟ ಇರೋದು. ಹೆಸರು ಸಂತು. ಚೆನ್ನಾಗಿತ್ತು ಕಾಫಿ, ಸಖತ್ತಾಗಿ ಮಾಡ್ಕೊಟ್ರಿ, thank you. Okay, ನಾವು ಐತಾಳ್ಸ್ ಮಿತ್ರಕೂಟಕ್ಕೆ ಬಂದ್ವಿ. ಇಲ್ಲಿ ಬಂದು ಇಡ್ಲಿ,
ಇಡ್ಲಿ, ಬಿಸಿಬೇಳೆ ಬಾತ್,
ವಡೆ, ಉಪ್ಪಿಟ್ಟು,
ವಡೆ, ಉಪ್ಪಿಟ್ಟು, ಗೋಲಿ ಬಜ್ಜಿ, ಶಾವಿಗೆ ಬಾತ್, ಕಾಫಿ,
ಶಾವ್ಗೆ ಬಾತ್ ಎಲ್ಲ ತಿಂದ್ವಿ, ಕಾಫಿ ಕುಡಿದ್ವಿ, ಎಲ್ಲಾನು ಚೆನ್ನಾಗಿತ್ತು. ನಿನ್ ಫೇವ್ರೇಟ್ ಯಾವ್ದು?
ಇಡ್ಲಿ,
ಇಡ್ಲಿ. ಗುಡ್. ಇಡ್ಲಿ ಬೆಣ್ಣೆ ತಗೊಂಡಿದ್ದ ಅವನು, ಚೆನ್ನಾಗಿತ್ತು. ಶಾವ್ಗೆ ಬಾತ್ ಸಖತ್ತಾಯ್ತು, ಬಿಸಿಬೇಳೆ ಬಾತ್ ಚೆನ್ನಾಗಿತ್ತು, ವಡೆನೂ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು.
ಮಂಗಳೂರು ಬಜ್ಜಿ ಚೆನ್ನಾಗಿತ್ತು. ಆಕ್ಚುಲಿ ನಂದು ಬಿಸಿಬೇಳೆ ಬಾತ್ ಸ್ವೀಟ್ ಮೇಲೆ ಇತ್ತಲ್ಲ.
ಬಿಸಿಬೇಳೆ ಬಾತಾ? <laughs> ಓಕೆ, ಓವರ್ ಆಲ್ ತುಂಬಾ ಚೆನ್ನಾಗಿದೆ. ಸೊ ನೀವು ಗಿರಿನಗರ್ ಹತ್ರ ಇರುವಾಗ ಇಲ್ಲಿಗೆ ಬನ್ನಿ. ಗಿರಿನಗರ್ ಮೇನ್ ರೋಡ್ ಅಲ್ಲೇ ಇದೆ ಇದು. ಐತಾಳ್ಸ್ ಮಿತ್ರಕೂಟ ಅಂತ ನೀವು ಗೂಗಲ್ ಮ್ಯಾಪ್ ಅಲ್ಲಿ ಹಾಕೊಂಡ್ರೆ ಸಿಗುತ್ತೆ. ಪೋಸ್ಟಲ್ ಅಡ್ರೆಸ್ ಕೂಡ ಇವರು ಓನರೇ ಹೇಳಿದ್ದಾರೆ, ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಸೊ ನಾನು ಇವ್ರಿಗೆ ಓವರ್ ಆಲ್ 5ಗೆ 4.2 ಕೊಡ್ತೀನಿ. It is very nice. ಬೆಲೆನಲ್ಲಾಗಿರ್ಬಹುದು, ರುಚಿನಲ್ಲಾಗಿರ್ಬಹುದು, ಶುಚಿನಲ್ಲಾಗಿರ್ಬಹುದು. ಸೊ ಬನ್ನಿ, ಒಂದ್ಸಲ ತಿನ್ನಿ, ನಿಮಗೇನ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನೋಡಿ, ದೇವ್ರ ಪ್ರಸಾದ ಕೂಡ ಇವತ್ತು ನನಗೆ ಸಿಕ್ಕಿದೆ. It is a good sign ಅನ್ಸುತ್ತೆ. ಸೊ ಅಕಸ್ಮಾತ್ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ
ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಅಲ್ಲಿ ತನಕ tata, bye bye, love you all.
ಪ್ಲೀಸ್.
ಇವನು ಹೇಳೇ ಬಿಟ್ಟ. ಎನಿವೇಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಏ ಇರೋ, ಸಿಗ್ತೀನಿ ಅಂತ ಪ್ರಾಮಿಸ್ ಮಾಡ್ತಾ ಇದೀನಿ, ಸರಿನಾ?
ನಮ್ಮ ನಿಮ್ಮ ಭೇಟಿ.
ಓಕೆ, ಇವಾಗ ಹೇಳು, ಮತ್ತೆ ಮುಂದಿನ ವಿಡಿಯೋನಲ್ಲಿ
ವಿಡಿಯೋದಲ್ಲಿ ನಮ್ಮ ನಿಮ್ಮ ಭೇಟಿ. ಅಲ್ಲಿ ತನಕ tata bye bye,
ಅಲ್ಲಿ ತನಕ ಈ ನಿಮ್ಮ ಪ್ರೀತಿಯ Roopa Prabhakar ಕಡೆಯಿಂದ
tata bye bye, love you all.
Full confuse ಮಾಡ್ಬಿಟ್ಟೆ ಇವತ್ತು ಅವನಿಗೆ. ಮುಂದಿನ ವಿಡಿಯೋಲಿ ಸಿಗ್ತೀನಿ, ಓಕೆನಾ?